ನನ್ನ ಹೆಸರು ನೂರುಲ್ಲಾ, ನಮ್ಮ ತಂದೆ ಹೆಸರು ಹನೀಫ್ ಸಾಬು. ನಾನು ಹುಟ್ಟಿದ ಊರು ಕಾಗನಲ್ಲಿ. ಇಲ್ಲೇ ಹೂ ನೋಡಕ್ ಬಂದಿದ್ದೆ. ಹೂ ಚೆನ್ನಾಗೈತೆ, ಇವ್ರ ವೆರೈಟಿನೇ ಚೆನ್ನಾಗೈತೆ. ಎಲ್ಲ ಇವ್ರಿಗೆ ವೆರೈಟಿ ಮೂರು ವೆರೈಟಿ ಐತಲ್ಲ, ಭಾರಿ ಚಂದ ಐತೆ ಹೂ. ಅದು ಕ- ಕಲ್ಕತ್ತಾ ಚೆಂಡು ಐತಲ್ಲ, ಭಾರಿ ಚೆನ್ನಾಗೈತೆ. ಪ್ರೇಮ ಆರೆಂಜ್ ಐತಲ್ಲ, ಚ- ಚೆನ್ನಾಗೈತೆ. ನಾವು ಕಲ್ಕತ್ತಾ ಅಂತೀವಿ. ನಾವು ಗೋವಾದಾಗಲಿ ಕೊಲ್ಹಾಪುರದಾಗಲಿ ಸಾಂಗ್ಲಿ ಮಿರಿಜ್ ಅಂತಗೂ ನಾವು ಎಲ್ಲ ಕಲ್ಕತ್ತಾನ ಅಂತೀವಿ. ಅದಕ್ಕೆ yashorange ಐತಲ್ಲ, ಅದಕ್ಕೊಂದ್ ಸ್ವಲ್ಪ ಕಲರ್ ಇದೈತೆ, ಅದು ಬಿಸಿಲ್ದಾಗ ಚೆನ್ನಾಗ ಆಕೈತೆ. dreamyellow ಐತಲ್ಲ, ಅದು ಚ- ಭಾರಿ ಚೆನ್ನಾಗೈತೆ. ಇದೇ ವೆರೈಟಿ ಐತಲ್ಲ, ಹೊಲ್ದಾರ ಯಾರು ರೈತರು ಸುಧಾ ಹಚ್ಚಿದ್ರೆ ಭಾರಿ ಚೆನ್ನಾಗಿ ಬರ್ತೈತೆ ಪೀಕು. ಒಳ್ಳೆ ಕ್ವಾಲಿಟಿ ಐತೆ. ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಭಾರಿ ಚೆನ್ನಾಗಾಗಿ ಪೀಕ್ ಬರ್ತೈತೆ. ಬಿಸಿಲ್ಗಂತೂ ಭಾರಿ ಚೆನ್ನಾಗಿ ಬರ್ತಾವ. ಈಗ ಮಳೆಗಾಲದಾಗ ಸುಧಾ ಐತೆ, ಪರವಾಗಿಲ್ಲ. ಬಿಸಿಲ್ದಾಗ ಅಂದ್ರೆ ಭಾರಿ ಚಂದ ಹೂ ಬರ್ತಾವು. ರೈತರು ಎಲ್ಲ ಮೇಂಟೆನೆನ್ಸ್ ಮಾಡ್ಕೋಬೇಕು. ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಭಾರಿ ಚಂದಾಗಿ ಹೂ ಬರ್ತಾವು. ಒಂದ್ ಎಕರೆಗೆ ಎಂಟು ಟನ್ ಮೇಲೆ ಹೂ ಬರ್ತಾವು ಅದಕ್ಕೆ. ಆ ಈಗ ಈ ಕಲರ್ ಎಲ್ಲ ಮಾರ್ಕೆಟ್ದಾಗ ನಡೀತೈತೆ. ನಮ್ದು ಈಗ ಪಣಜಿಮ್ದಾಗ ಇವಾಗ ನಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ, ನಮ್ದು ಕೆ ಟಿ ಸಿ ಬಸ್ ಸ್ಟ್ಯಾಂಡ್ದಾಗ ಸಿ ಎನ್ ಅಂಗಡಿ, ಸಿ ಎನ್ ಅಂಗಡಿ. ನನ್ನ ನಂಬರ್ ಬೇಕಿದ್ರೆ nine three two five seven zero six one two six. ಮತ್ತೊಂದು number nine three two six double one five seven nine seven. ಈ ನಂಬರ್ ನಂದು.